ಏನದು ನನ್ನ ಮುದ್ದು ಬಂಗಾರಿ ಒಂದೇ ಆಟ ಆಡ್ತೈತಲ್ಲ? ಒಬ್ನೇ ಆಟ ಆಡ್ಕೊಂತ ಇರ್ತಾನೆ ಒಬ್ನೇ. ಯಾರು ಬೇಡಮ್ಮ ನಿಂಗೆ ಆಟ ಆಡೋಕ್ ಜೊತೆಗೆ? ಹಾ, ಏಯ್ ಕಳ ಕಳ, ಇಲ್ಲಡು ಇಲ್ಲಡು ಇಲ್ಲಡು. ಏಯ್ ಕಳ, ಆ ಕಡೆಗೆ ಹೋಗ್ಬಾರ್ದಮ್ಮ, ಬಿದೋಗ್ಬಿಡ್ತೀಯ ಹಂಚಿಕೆ. ಬಾ ಈ ಕಡೆ ಬಾ, ಈ ಕಡೆ ಬಾ. ತೀಟ ಅಂದ್ರೆ ತೀಟನಪ್ಪ, ಒಂದ್ ತಾವ್ ಇರಲ್ಲಪ್ಪ ಇದು. ಹೇಳಿದ ಮತ್ತೆ ಕೇಳಲ್ಲ, ತೀಟ ಸುಬ್ಬ ಇವನು. ಬಾ ಈ ಕಡೆ ಬಾ, ಬಾ ಈ ಕಡೆ. ತೀಟ ಸುಬ್ಬ, ತೀಟ ಸುಬ್ಬ ಇವನು, ತೀಟ ಸುಬ್ಬ, ತೀಟ ಸುಬ್ಬ. ಏಯ್ ತೀಟ ಸುಬ್ಬ, ನಗು ಅಮ್ಮ ಇದಕ್ಕೆ, ನಗು ನಗು ನಗು. ನಗೋದೇ ಕೆಲಸ ಇವನಿಗೆ, ನಗೋದೇ ಕೆಲಸ. ಎಲ್ಲೋಗಿದ್ದಮ್ಮ? ಸುಮ್ಮನೆ ಹಿಂಗೆ ಓಡಾಡ್ಕೊಂಬರ್ಕ ಹೋಗಿದ್ ನಮ್ಮ ತೋಟದಾಗ, ಬೇಜಾರಾಗ್ತಾಯಿತ್ತು. ತಿನ್ನ ಟಿಫನ್? ಹ್ಞೂ ತಿನ್ನಮ್ಮ, ಸ್ವಲ್ಪ ಖಾರ ಜಾಸ್ತಿ ಆಗ್ಬಿಟ್ಟಿದ್ಯಾ? ಯಾ ಹಸಿಮೆಣ್ಸಿನ್ಕಾಯಿ ನೆನ್ನೆ ತಂದಿದ್ದಲ್ಲ, ಅದೇನೋ ತಿಳಿಲ್ಲಮ್ಮ. ಒಂದೆರಡು ಹೆಚ್ಚಿಗೆ ಇಡ್ಲಿ ಖಾರ ಇಲ್ದಿದ್ರೆ ಹೆಂಗೆ ಅಂತ ಹಾಕ್ಬಿಟ್ಟೆ. ಇನ್ನು ನಾಳೆ ಸರೋತದ್ ಬಿಡು, ತಿಳಿದದಲ್ಲ ಇವು ಖಾರ ಜಾಸ್ತಿ ಅಂತ, ಕಮ್ಮಿ ಹಾಕಿದ್ರೆ ಆಯ್ತು. ಏನೋ ಕೇಳ್ಬೇಕಂತ ಸಂಗೀತ, ಏನು ಹೇಳಮ್ಮ? ರಾಜಪ್ಪನ ಹೋಗಂಗೆ ಮಾತಾಡ್ಸ್ಕೊಂಬಾರೆ. ಏನು ಮಾಡ್ತೀಯಮ್ಮ? ಏನೋ ಟೈಮ್ ತಪ್ಪೋಗೈತೆ, ಏನು ಮಾಡೋಕ್ಕಾಗಲ್ಲ. ಏನೋ ಮಾಡ್ಬಾರ್ದು ಮಾಡ್ಬಿಟ್ನ. ಹೆಂಗೋ ಅಪ್ಪನ ಬದುಕೋನಲ್ಲ, ಹೋಗು ಹೋಗಂಗೆ ಮಾತಾಡ್ಸ್ಕೊಂಬೋಗು. ನಿಂಗೇನು ತಲೆಗಿಲ್ಲ ನೆಟ್ಟಿಗೈತೇನಮ್ಮ? ಹಾಂ, ನೆಟ್ಟಿಗೈತಾ? ಕೊಲೆ ಮಾಡ್ಬಿಟ್ಟು ಹೋಗಿರೋನ ನಾನು ಹೋಗಿ ಮಾತಾಡ್ಸ್ಕೊಂಬರ್ಬೇಕಾ? ಹಾಂ, ಏನೋ ಆ ಭದ್ರಪ್ಪನ ಅದೃಷ್ಟ ಚೆನ್ನಾಗಿತ್ತು, ಇನ್ನು ಅನ್ನದ್ರೂಣ ಇತ್ತು ಬದುಕೊಂಡು. ಒಂದ್ ವೇಳೆ ಸತ್ತೋಗಿದ್ದಿದ್ರೆ ಅವಾಗೂ ಇದೇ ಮಾತು ಹೇಳ್ತಾ ಇದ್ದೇನಮ್ಮ. ಇವಾಗ ಅವನ್ಕ ನಿಂಕ ತಪ್ಪೋತದೇನಮ್ಮ? ಹಾಂ, ತಪ್ಪೋತದಾ? ಹೋಗಿ ಒಂದು ಹೆಜ್ಜೆ ಮಾತಾಡ್ಸ್ಕೊಂಬೋಗು. ನೋಡಮ್ಮ, ನಾನಂತೂ ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ಅವನಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಅವ್ನು ಸತ್ರು ಸಹ ನಾನು ಹೋಗಲ್ಲ ಮಕ ನೋಡೋಕ್ಕೆ. ನಾನು ಹೋಗಲ್ಲ ಅಂದರೆ ಹೋಗಲ್ಲ ಅಷ್ಟೇ. ಈಗ ಏನನ್ನ ಹೇಳಿದ್ರೆ ಹಿಂಗೆ ಆಟ ಮಾಡ್ತೀಯ, ಹೇಳಿದ ಮಾತು ಕೇಳಲ್ಲ. ನಾನ್ಯಾಕಮ್ಮ ಹೋಗ್ಲಿ ಆ ಕೊಲೆಗಾರನ ಮಾತಾಡ್ಸೋಕ್ಕೆ? ಅದು ಅವಳು ಯಾರೋ ಇನ್ನೊಬ್ಳು ನೋಡ್ದಾ ಎಂತೆಂಥ ಬುದ್ಧಿ ಕಲ್ತವನೆ. ಹಾಂ, ಅಲ್ಲಮ್ಮ, ಅವಳ ಹತ್ರ ಅಕ್ರಮ ಸಂಬಂಧ ಇಟ್ಕೊಂಡು ನನ್ನನ್ನು ಫೇಸ್ಬುಕ್ಕಾಗ ಫ್ರೆಂಡಾಗಿ ನನ್ನನ್ನು ಮದುವೆ ಮಾಡಿಕೊಂಡು ಹಬ್ಬ ಎಷ್ಟು ನಾಟಕ ಕಲ್ತವನಮ್ಮ, ಎಷ್ಟು ನಾಟಕ ಕಲ್ತವನೆ. ನನಗೆ ಅರ್ಥನೇ ಆಗಿಲ್ಲಲ್ಲಮ್ಮ, ಇವಾಗ ಇವಾಗ ಗೊತ್ತಾಯ್ತು ನನಗೆ ಇವನು ಇಂಥ ಕಚಡನ ಅಂತ. ಅವನು ನನ್ನನ್ನು ಮದುವೆ ಆಗಿರೋದೇ ಆಸ್ತಿ ದುಡ್ಡುಗೋಸ್ಕರನಮ್ಮ, ಇನ್ನೇನಕ್ಕೂ ಅಲ್ಲ. ಅಲ್ಲ, ನಾನು ಅವನ ಜೊತೆಗೆ ಎತ್ಕೊಂಡು ಅವನು ಅವ್ರ ಮನೆಗೆ ಹೋಗಿ ಹೋಗಿ ಬರ್ತಾವನಲ್ಲ ಅವಳ ಮನೆಗ, ಎಷ್ಟು ಮಾತ್ರ ಇರ್ಬೇಕಮ್ಮ ಅವನು, ಎಂಥ ಕ್ರಿಮಿನಲ್ ಬುದ್ಧಿ ಅವನ ಹತ್ರ. ಹೋಗಿ ಹೋಗಿ ನಾನು ಅವನು ನೋಡಕ್ಕೋಬೇಕಾ? ಎಂಥ ಮಾತು ಹೇಳ್ದಮ್ಮ ನೀನು? ನನ್ನ ಪ್ರಾಣ ಹೋದ್ರೂ ಹೋಗಲ್ಲ, ಸತ್ತ ಸಾಯ್ಲಿ ಬದುಕಿದ್ರೆ ಬದುಕಲಿ. ಥೂ, ಇಂಥವನ್ನ ನಾನು ಇಷ್ಟಪಟ್ಟು ಮದುವೆ ಆಗಿದ್ದು. ಹಾಂ, ನನಗೆ ಅಸಹ್ಯ ಆಗ್ತೈತಮ್ಮ ನೆನ್ಸ್ಕೊಂಡ್ರೆ. ಇಂಥವನ ಜೊತೆ ನಾನು ಇದ್ದಿದ್ದು, ಕೊಲೆಗಾರನ ಜೊತೆನಾ? ಥೂ.
ಹೋಗ್ಲಿ ಬಿಡು, ನಿಂಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಓದ್ತೀಯ ಬಲವಂತ ಯಾಕ ಬಿಡು, ಯಾಕೆ ಸುಮ್ಮನೆ ಅವನ ಮಾತು ಬಿದ್ದಿದ್ರೆ ಬಿದ್ದಿತ್ತಾನೆ. ಅವ್ನ ಜೈಲಿಂದ ಈಚೆನೆ ಬರ್ಕೊಡ್ತಮ್ಮ, ಜೀವಾವಧಿ ಶಿಕ್ಷೆ ಆಗ್ಬಿಡ್ಬೇಕು, ಅವನಲ್ಲೇ ಸಾಯ್ಬೇಕಮ್ಮ, ಹಂಗೆ ಮಾಡ್ಬೇಕಮ್ಮ. ಕೋರ್ಟವರು ಅವನಿಗಂತ ಪನಿಷ್ಮೆಂಟ್ ಕೊಡಬೇಕು. ಭದ್ರಪ್ಪನ ಹೋಗ್ಬೇಕಲ್ಲ, ಭದ್ರಪ್ಪನ ಹೋಗಿ ಲಾಯರ್ ನಿಕ್ಕಿ ಅವ್ರಿಗೆಲ್ಲ ಹೇಳಿ ಮಾಡ್ಸಿದ್ರೆ ಏನೋ ಅವ್ನಿಗೆ ಶಿಕ್ಷೆ ಆಗ್ತದಮ್ಮ. ಇನ್ನ ಹೋಗವನ ಇಲ್ಲ, ಅಪ್ಪನ್ ಮಾತಾಡಕ ಬಾಯಿ ಇಲ್ದಂಗೆ ಮಾಡ್ಬಿಟ್ಟವನಲ್ಲಮ್ಮ, ಮಾಡ್ಬಿಟ್ಟವನಲ್ಲ. ಹಾ, ಏನಕ್ಕ ಅಷ್ಟೇ ಇಷ್ಟು ದುಡಿತಾ ಇದ್ನಲ್ಲ, 5 ಲಕ್ಷ ರೂಪಾಯಿ ಇವನ್ಗೆ ಏನಕ್ಕ? ಹಾ, ಅವಳು ಹೇಳದ್ನಂತೆ ಇವನು, ಅವಳು ಈಸ್ಕೊಟ್ಲಂತೆ, ಇವನು ಕೇಳಕ್ ಹೋದ್ನಂತೆ, ಅದಕ್ಕೆ ಇವ್ರು ಸಾಯಿಸ್ಬಿಟ್ರಂತೆ. ಎಂತ ನ್ಯಾಯನಮ್ಮ? ಹಾ, ಅಯ್ಯೋ ಅವಳೇನು ಹೊಸ್ದಾಗೇನು ಇಷ್ಟಪಡ್ತಾ ಇಲ್ಲ ಅಂತ ಬಿಡಮ್ಮ, ಅವರು ಚಿಕ್ಕನ್ನಿಂದ ಇಷ್ಟಪಡ್ತಾ ಇದ್ದಂತೆ, ಒಂದೇ ಊರಾಗೆ ಹುಟ್ಟಿ ಒಂದೇ ಊರಾಗೆ ಬೆಳೆದಿರೋದಲ್ಲ, ಚಿಕ್ಕನ್ನಿಂದ ಇಷ್ಟಪಡ್ತಾ ಇದ್ದಂತೆ. ಇವ್ರ ಮನೆಗೆ 20 ದಿನ ತಂದು ಮದುವೆ ಮಾಡಿರೋದು. ನೀನು ಗೂಬೆ ಫೇಸ್ಬುಕ್ಕಾಗ ಫ್ರೆಂಡ್ ಆದ್ರೆ ನಿನ್ ದುಡ್ಡು ನಿನ್ ಕಾಸು ನಿನ್ ಮೈ ಮೇಲಿನ ಒಡವೆ ನಿಮ್ಮ ಮನೆ ಎಲ್ಲ ನೋಡಿ ಅವನು ಗುಲ್ಗ್ದ, ಏನೋ ಒಂದಷ್ಟು ಸಿಗ್ತದೆ ಇವಳ ಹತ್ರ ಕಿತ್ಕೊಳ್ಳೋಣ ಅಂತ ಎಲ್ಲ ನೀನು ನೋಡಿ ಬಂದ್ಬಿಟ್ಟೆ. ಅದಕ್ಕೆ ಹಳೆ ಅದೇನೋ ಹೇಳ್ತಾರಲ್ಲ, ಹಳೆ ಪದ್ವೆ ಗತಿ ಅಂತ, ತಿರ್ಗಾ ಅವಳ ತಕ್ಕೆ ಹೋದ. ಎಲ್ಲ ಹೋಗ್ಲಿ ಬಿಡಮ್ಮ, ನಮ್ಗೇನಾಗ್ಬೇಕು? ಅವ್ನ ಸುದ್ದಿ ನನ್ನ ಹತ್ರ ಏನೋ ಮಾತಾಡ್ಬೇಡಮ್ಮ, ನಂಗೆ ಬೇಜಾರು. ಸೊ ಫ್ರೆಂಡಿಗೆ ಇಬ್ಬರು ಮೂವರು ಫೋನ್ ಮಾಡಿ ಕೇಳಿದ್ರು, ಏನೇ ನಿನ್ನ ಗಂಡ ಹಿಂಗೆ ಮಾಡ್ಬಿಟ್ಟವನಂತೆ ನಿಜನೇನೆ ಅಂತ. ನಾನು ಹೇಳ್ದೆ, ನೋಡಮ್ಮ ಅವ್ನಿಗೆ ಡೈವರ್ಸ್ ಕೊಟ್ಟು 2 ವರ್ಷ ಹತ್ತತ್ರ 1 ವರ್ಷ ಆತ ಬಂತು, ನನಗೂ ಅವನಿಗೂ ಯಾವುದೇ ಸಂಬಂಧ ಇಲ್ಲ, ನನಗೇನು ಗೊತ್ತಿಲ್ಲ ಅಂತ ಹೇಳ್ದೆ. ಫಸ್ಟ್ ಅವ್ನಿಗೆ ಡೈವರ್ಸ್ ಕೊಡ್ಬೇಕಮ್ಮ, ಇಲ್ಲ ಅಂತಂದ್ರೆ ನಂಗೆ ನೆಮ್ಮದಿನೇ ಇರಲ್ಲ. ಹಂಗೆ ಮಾಡು, ಹಂಗೆ ಮಾಡು, ಮಗು ಮಗುನ ಎತ್ಕೊಂಡೋಗಿ ಒಳಗೆ ಮಲ್ಸೋಗು, ನೀನು ರಶತ್ ಮಲ್ಕೋಗು.
ಇವನ್ಯಾರು ಹೊಸಬ್ನು? ನಿನ್ನೆಯಿಂದ ಗಮನಿಸ್ತಾ ಇದ್ದೀನಿ, ನಮ್ಮ ಮನೆ ಸುತ್ತಮುತ್ತನೇ ಓಡಾಡ್ತಾವನಲ್ಲ. ಏಯ್ ಬರಲೇ ಬೈಲೆ. ಏಯ್ ನಾನು ನೋಡ್ತಾ ಇದ್ದೀನಿ, ನಮ್ಮ ಮನೆ ಹತ್ರನೇ ಓಡಾಡ್ತಾ ಇದೆಯಲ್ಲ, ಯಾವ ನಿಂದು? ಏನು ಕೆಲಸ ಇಲ್ಲಿ ನಿಂಕ? ಹಾಂ?
ನಾನಾ ಮಣ್ಣು ಪರೀಕ್ಷೆ ಮಾಡೋನು, ಈ ಮಣ್ಣೊಳಗೆ ಈ ಬೆಳೆ ಬೆಳೆಯೋಕ್ಕಾಗ್ತೈತೋ ಇಲ್ಲೋ ಅಂತ ಮಣ್ಣು ಪರೀಕ್ಷೆ ಮಾಡ್ತೀನಿ, ಅದಕ್ಕೆ ಓಡಾಡ್ತಾ ಇದ್ದೀನಿ.
ಏಯ್ ನಮ್ಮ ಭೂಮಿ ಚೆನ್ನಾಗೈತೆ ಹೋಗು, ನೀನೇನು ಪರೀಕ್ಷೆ ಮಾಡಬೇಕಾಗಿಲ್ಲ. ಏನು ಕೆಲಸ ನಿಂಕ? ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಇಲ್ಲೇ ಓಡಾಡ್ತಾ ಇದೆಯಾ? ಹಾಂ, ಹಂಗೆಲ್ಲ ಬರ್ಕೂಡ್ದು, ನಮ್ಮ ಮೇಡಮ್ ಬೈತಾರೆ. ನಿಮ್ಮ ಮೇಡಮನ್ನ ಪರಿಚಯ ಮಾಡ್ಕೊಡು ನಂಕ. ಏನಕ್ಕ ನಮ್ಮ ಮೇಡಮನ್ನ ನಿನಗೆ ಪರಿಚಯ ಮಾಡ್ಕೊಡೋದು? ಆಪಲ್ ಗಿಡ ನೆಟ್ಟರೆ ಒಳ್ಳೆ ಲಾಭ ಐತೆ ಈ ಭೂಮಿ ಒಳಗೆ, ಆಯಿತಾ? ಹಾಂ, ಆಪಲ್ ಗಿಡ ನೆಡೋಕ್ಕೆ ಯೋಗ್ಯ ಆಯಿತೋ ಇಲ್ಲೋ ಅಂತ ಹೇಳ್ತೀನಿ ನಾನು. ಮಣ್ಣು ಟೆಸ್ಟ್ ಮಾಡ್ತೀನಿ, ಮಣ್ಣು ಟೆಸ್ಟ್ ಮಾಡೋಕ್ಕೆ ಇಷ್ಟು ಫೀಸು ಅಂತ ಇರ್ತೈತೆ. ನಿಮ್ಮ ಮೇಡಮನ್ನ ಕರೆಸು, ನಿಮ್ಮ ಮೇಡಮನ್ನ ನಂಗೆ ಪರಿಚಯ ಮಾಡಿಕೊಡು. ಆಪಲ್ ಗಿಡ ನೆಡೋಕ್ಕೆ ಮಣ್ಣು ಕರೆಕ್ಟಾಗಿ ಐತೆ ಅಂದರೆ ನಾನೇ ಗಿಡಗಳು ತಂದು ಕೊಡ್ತೀನಿ, ಒಳ್ಳೆ ಲಾಭ ಬರ್ತೈತೆ. ಏನು ಈ ಮಾವಿನ ಗಿಡ ಎಲ್ಲನೂ ವರ್ಷಕ್ಕೊಂದು ಫಸಲು, ಏನು ಲಾಭ ಇಲ್ಲ. ಆಪಲ್ ಗಿಡ ಆದರೆ ಸ್ಟಾಪ್ ಆಗಲ್ಲ, ಹಣ್ಣುಗಳು ಬಿಡ್ತಾನೆ ಇರ್ತವೆ, ಒಳ್ಳೆ ರೇಟು. ನೋಡಿ ಯೋಚನೆ ಮಾಡು. ಹೌದಾ, ನಮ್ಮ ಭೂಮಿಯಾಗು ಆಪಲ್ ಬೆಳಿಬೋದಾ? ಹ್ಞೂ ಬೆಳಿಬೋದು. ಎಷ್ಟು ಜನಕ್ಕೆ ನಾನು ಸಹಾಯ ಮಾಡಿಲ್ಲ, ನಾನೇ ಆಪಲ್ ಗಿಡಗಳು ತಂದು ಕೊಡ್ತೀನಿ. ಫಸ್ಟು ಮಣ್ಣು ಟೆಸ್ಟ್ ಮಾಡಬೇಕು. ಟೆಸ್ಟ್ ಮಾಡಿದ್ದಾದಮೇಲೆ ಈ ಆಪಲ್ ಬೆಳೆಯೋಕ್ಕೆ ಈ ಮಣ್ಣು ಸೂಕ್ತನ ಅಲ್ಲ ಅಂತ ನಾನು ಹೇಳ್ತೀನಿ, ಆಯಿತಾ? ಹಾಂ, ಅದಕ್ಕೆ ನಿಮ್ಮ ಮೇಡಮನ್ನು ಪರಿಚಯ ಮಾಡಿಕೊಡು. ನಡಿ ಒಳಕ್ಕೋಗೋಣ. ಏ ಒಳಕ್ಕೆಲ್ಲ ಕರ್ಕೊಂಡೋಗಲ್ಲ ನಾನು, ನಮ್ಮ ಮೇಡಮ್ ಬೈತಾರೆ. ಬೇಡ ಬೇಡ, ಯಾವುದು ಬೇಡ ಹೋಗು, ನಮ್ಗಿರೋದೇ ಸಾಕು.
ಮಾವಿನ ಗಿಡಗಳೇ ಇರಲಿ ಸಾಕು, ಹೋಗು, ಬರಬೇಡ ನೀನು, ಹೋಗು. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಿ ನೀನು. ಆಲೋಚನೆ ಮಾಡು, ಒಳ್ಳೆ ಲಾಭ ಐತೆ, ನಿಂಗೂ ಒಳ್ಳೆ ಸಂಬಳ ಸಿಗ್ತದೆ ನೋಡು. ಆಲೋಚನೆ ಮಾಡು, ನೀನು ಒಂದಷ್ಟು ಕಿತ್ಕೊಂಡೋಗಿ ಮಾರ್ಕೊಬೋದು ಆಪಲ್ನ. ನಿಮ್ಮ ಮೇಡಮ್ ಏನು ನೋಡ್ಕೊಂಡೇ ಇರ್ತಾಳ? ಹಾಂ, ಓ ಆ ಗಿಡ ನೆಟ್ಟಿ ಎಷ್ಟು ದಿನಕ್ಕೆ ಕಾಯಿ ಬಿಡೋದು, ಅಷ್ಟೊತ್ತು ನಾನು ಮುದುಕನೇ ಆಗೋಗಿತ್ತೀನಿ. ಯಾವುದು ಬೇಡ, ನೀನು ಹೋಗು, ನಮ್ಮ ಮೇಡಮ್ ಬೈತಾರೆ. ಇನ್ನೊಂದ್ಸತಿ ಏನೋ ನೀನು ಈ ಕಡೆ ಕಾಣಿಸ್ಕೊಂಡ್ರೆ ನೋಡ್ಕೊ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಮ್ಮ ಮೇಡಮ್ ತಂಗಿ ಪೊಲೀಸೇ. ಏಯ್, ಹೇಳೋದು ಮಾತು ಕೇಳ, ಹೋಗಿ ಹೇಳೋಗ ನಿಮ್ಮ ಮೇಡಮ್ಕ. ಏಯ್, ಏನೋ ಏನೋ ನಿಂದು ಜೋರಾಯ್ತು? ಮೇಡಮ್ ಇದಕ್ಕೆಲ್ಲ ಒಪ್ಪಲ್ಲ. ನಾನು ಹೋಗಿ ಹೇಳೋದು ಬೇಡ, ನೀನು ಆಪಲ್ ಗಿಡಗಳು ತಂದು ಕೊಡೋದು ಬೇಡ. ನಮ್ಗಿರೋದೇ ಸಾಕು. ನಮ್ಮ ಮೇಡಮ್ ಹತ್ರ ಏನು ಇದ್ರಾಗ ದುಡ್ಕೊಂಡು ತಿನ್ಬೇಕು ಅನ್ನೋದೇನಿಲ್ಲ. ನಮ್ಮ ಮೇಡಮ್ ಹತ್ರ ದಂಡಿಯಾಗಿ ದುಡ್ಡೈತೆ, ಹೋಗಿ ಇಲ್ಲಿಂದ. ಲೇ, ನನ್ನ ಮಾತು ಕೇಳ, ಲೇ ನನ್ನ ಮಾತು ಕೇಳು. ನನಗೆ ಎಷ್ಟು ಅನುಭವ ಐತೆ, ಏನು ಕತೆ? ಹಾಂ, ಆಪಲ್ ಗಿಡಗಳು ನಾನು ತಂದ್ಕೊಡ್ತೀನಿ, ನಿಮ್ಮ ಮೇಡಮ್ ಕೂ ಹೋಗೋ. ಇಲ್ಲ ನಡಿಯೋ, ಇಬ್ಬರು ಹೋಗಿ ಮಾತಾಡೋಣ. ಬೇಡ ಅಂತ ಹೇಳ್ತಾ ಇದ್ದೀನಿ, ತಿರ್ಗಾ ತಲೆ ಕೈ ಹಾಕ್ತಾ ಇದೆಯಾ? ನಡಿಯೋ ಇಲ್ಲಿಂದ ಫಸ್ಟು ನಡಿ. ನಮ್ಮ ಸಿಂಚನಾ ಮೇಡಮ್ ಪೊಲೀಸ್ ಮೇಡಮ್ ಬಂದರೆ ತಿರ್ಗಾ ನಿನ್ನ ನನ್ನ ಸೇರಿಸಿ ಒಳಕಾಕ್ತಾರೆ, ನಡಿ. ಏ, ಆ ಯಮ್ಮನ್ ಬಂದ ಕಾಲಕ್ಕೆ ನೋಡ್ಕೊಂಡು ನಾನು, ನಡಿಯ ನೀನು, ನನ್ನ ಫ್ರೆಂಡ್ ಇದ್ದಂಗೆ ನಡಿ. ನಿಮ್ಮ ಮೇಡಮನ್ನ ಪರಿಚಯ ಮಾಡ್ಕೊಂಡು ನಡಿ ನಂಕ. ಅಯ್ಯೋ, ಯಾವ ನೀವು ಒಬ್ಬಲ್ ತಲೆ ತಿಂತಾನೆ? ಹಾಂ, ಏಯ್ ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ ಅಂದ್ರೆ ಆಗಲ್ಲ. ಓದಾಡ್ಬೇಕು ಇಲ್ಲಿಂದ ನೀನು, ಫಸ್ಟು ಜಾಗ ಖಾಲಿ ಮಾಡ್ಬೇಕು ಇಲ್ಲಿಂದ. ಓ, ಇವನೇನೋ ಒಳ್ಳೆ ಮಾತು ಬಗ್ಗಂಗೆ ಕಾಣೆ, ಸರಿ ಮಾಡ್ತೀನಿ. ಏಯ್, ಯಾಕೋ ಯಾಕೆ ಚಾಕು ತೆಗಿತಾ ಇದೆಯಾ? ಹಾಂ, ಯಾಕೋ? ಸೈಲೆಂಟಾಗಿ ಒಳಗಡೆ ಕರ್ಕೊಂಡೋಗು, ಇಲ್ಲ ಅಂತಂದರೆ ನಿನ್ನ ಮರ್ಡ್ರ್ ಮಾಡೋದಂತೂ ಗ್ಯಾರಂಟಿ. ಕರ್ಕೊಂಡೋಗೋ ಇಲ್ಲಿಂದ ಒಳಗಡೆ ಕರ್ಕೊಂಡೋಗೋ. ಏಯ್, ನಾನು ಕರ್ಕೊಂಡೋಗಲ್ಲ. ಅವ್ರ ಯಜಮಾನ್ರು, ಅವ್ರ ತಮ್ಮನು ಎಲ್ಲ ಅವರ ಮನೆ ತುಂಬ ಜನ ಅವ್ರೆ. ಮಾನವಾಗಿ ನೀನು ಇಲ್ಲಿಂದ ಹೋಗ್ಬಿಡು. ಜನ ಎಲ್ಲ ಬಂದರೆ ನೀನು ನನ್ನ ಇವಾಗ ಚಾಚಾಕ್ಬಿಡ್ತಾರೆ. ಏಯ್, ಯಾರು ಇಲ್ಲ ನಡಿಯೋ, ನನ್ನ ಹತ್ರ ಎಲ್ಲ ನಾಟಕ ಆಡಬೇಡ ನೀನು. ನಾನು ನಿನ್ನೆ ಮೊನ್ನೆಯಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಈ ಮನೆಗಿರೋದು ಮೂರೇ ಜನ. ಆ ಯಮ್ಮನು, ಒಂದು ಎಳೆ ಮಗು, ಒಂದು ಅಜ್ಜಿಗ ನೀನು, ನಿನ್ನೂ ಸೇರಿಸಿ ನಾಲ್ಕು ಜನ ಅವ್ರೆ. ನನ್ನ ಹತ್ರನೇ ಆಟ ಆಡ್ತೀಯ ನೀನು? ಎದ್ದೇಳ ಮೇಲೆ, ಎದ್ದೇಳ್ತಾ ಇರ್ಬೇಕು ಮೇಲೆ, ಎದ್ದೇಳ. ಏಯ್, ಈ ಯಾಕೆ ಇವಾಗ ನೀನು ಚಾಕು ತೆಗ್ದಿರೋದ? ಹಾಂ, ಮನೆ ಒಳಗಡೆ ಕರ್ಕೊಂಡು ನಡಿಯೋ ನನ್ನ, ಕರ್ಕೊಂಡು ನಡಿ. ಏಯ್, ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡು. ನಮ್ಮ ಮೇಡಮ್ ಅವ್ರ ತಂಗಿ ಏನಾದರೂ ಬಂದರೆ ಅಷ್ಟೇ, ಇನ್ನ ನಿನ್ ಗ್ರಾಚಾರನೇ. ಹೋಗೋ ಇಲ್ಲಿಂದ. ಏಯ್, ತೆಗಿಯೋ, ತೆಗಿ, ನಡಿಯೋ, ನಡಿ, ಕರ್ಕೊಂಡು ನಡಿಯೇ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.